ಸಿಎಂ ಸಿದ್ದರಾಮಯ್ಯನವರ ತವರಿನಲ್ಲೇ ದಲಿತ ಸಿಎಂ ಪರ ಪರಮೇಶ್ವರ್ ಕೂಗು ಕೇಳ್ಬಂದಿದೆ. ದಲಿತ ಸಿಎಂ ಕೂಗಿಗೆ ಬಲ ಕೊಟ್ಟಿದ್ಯಾಕೆ ಪರಮೇಶ್ವರ್ ಅನ್ನುವಂತ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಸೈಲೆಂಟ್ ಆಗೇ ಇದ್ದಂತ ದಲಿತ ನಾಯಕ ಏಕಾಏಕಿಯಾಗಿ ವೈಲೆಂಟ್ ಆಗಿದ್ಯಾಕೆ? ಹಾಗಾದ್ರೆ ಮೈಸೂರಿನಲ್ಲಿ ನಿನ್ನೆ ನಡೆದ ಪರಮೋತ್ಸವ ಕಾರ್ಯಕ್ರಮದಲ್ಲಿ ಈ ಒಂದು ಕೂಗು ಕೇಳ್ಬಂದಿದೆ. ಪಕ್ಷ ನಿಷ್ಠರಾಗಿ ಇರೋದು ಪರಮೇಶ್ವರ್ ಅವರು. ಹೈಕಮಾಂಡ್ಗೆ ಸಂದೇಶ ರವಾನಿಸಿದ್ರ ಹಾಗಾದ್ರೆ ಈ ಮೂಲಕ ರಾಜಣ್ಣ ಸೆಪ್ಟೆಂಬರ್ ಕ್ರಾಂತಿಗೆ ಪರಮೇಶ್ವರ್ ಮುನ್ನುಡಿ ಬರಿತಾ ಇದ್ದಾರಾ? ಪರಮೇಶ್ವರ್ ದಲಿತ ಸಿಎಂ ಕೂಗಿನ ಹಿಂದೆ ಭಾರಿ ಲೆಕ್ಕಾಚಾರ ಇದ್ದಂತೆ ಕಾಣಿಸ್ತಾ ಇದೆ. ಇಷ್ಟು ದಿನ ಸೈಲೆಂಟ್ ಆಗೇ ಇದ್ರಪ್ಪ ಪರಮೇಶ್ವರ್ ಅವರು. ಪಕ್ಷಕ್ಕೆ ನಿಷ್ಠರಾಗಿ ಯಾವುದೇ ಹೇಳಿಕೆಗಳನ್ನ ಪಕ್ಷದ ವಿರೋಧಿಯಾಗಿ ಕೊಡದೆ, ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗದೆ ಬಹಳ ಪಕ್ಷ ನಿಷ್ಠರಾಗಿದ್ರು. ಆದರೆ ಪರಮೋತ್ಸವ ಕಾರ್ಯಕ್ರಮದಲ್ಲಿ ಇಷ್ಟು ದಿನ ಸೈಲೆಂಟ್ ಆಗಿದ್ದಂತ ಪರಂ ಅವರು ಇದ್ದಕ್ಕಿದ್ದಂತೆ ದಲಿತ ಸಿಎಂ ಕೂಗನ್ನ ಕೇಳುವಂತೆ ಮಾಡಿದ್ದಾರೆ. ಈ ಹಿಂದೆನೂ ಕೂಡ ಈ ಕೂಗು ಕೇಳಿ ಬಂದಿತ್ತು. ಆದ್ರೆ ಹೈಕಮಾಂಡ್ ಎಲ್ಲರ ಬಾಯಿ ಬಂದ್ ಮಾಡಿತ್ತು, ಬ್ರೇಕ್ ಹಾಕ್ಸಿತ್ತು, ಯಾವ ಹೇಳಿಕೆಗಳನ್ನು ಕೊಡಬೇಡಿ, ಸದ್ಯಕ್ಕೆ ಸಿಎಂ ಆಗಿ ಸಿದ್ದರಾಮಯ್ಯನವರಿದ್ದಾರೆ, ಅವರೇ ಮುಂದುವರಿತಾರೆ, ಪವರ್ ಶೇರಿಂಗ್ ಆಗ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಯಾರು ಹೇಳಿಕೆ ಕೊಡಬೇಡಿ ಅಂತ. ಹಾಗಾದ್ರೆ ಪರಮೇಶ್ವರ್ ಅವರು ದಲಿತ ಸಿಎಂ ಕೂಗಿನ ವಿಚಾರವನ್ನ ನಿನ್ನೆ ತೆಗ್ದಿದ್ಯಾಕೆ? ಹೈಕಮಾಂಡ್ಗೆ ಬೇಕು ಅಂತಾನೆ ಈ ಮೆಸೇಜ್ ಪಾಸ್ ಮಾಡಬೇಕು ಅನ್ನೋ ಉದ್ದೇಶದಿಂದಾನೇ ಈ ರೀತಿ ಮಾತನಾಡಿದ್ರ? ಭಾರಿ ಲೆಕ್ಕಾಚಾರಗಳನ್ನ ಅವರು ಇಟ್ಕೊಂಡಂತೆ ಕಾಣಿಸ್ತಾ ಇದೆ. ಯಾತಕ್ಕಾಗಿ ಈ ವಿಚಾರವನ್ನ ಮಾತನಾಡಿದ್ರು ಅಂತ. ಈ ಹಿಂದೆ ಅವರ ಪತ್ನಿ ಕೂಡ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರ ಮಾಡಿಸಿ ಉನ್ನತ ಹುದ್ದೆಯನ್ನ ಪಡ್ಕೊಳ್ಬೇಕು ನನ್ನ ಪತಿ ಅಂತೇಳಿ ಬೇಡ್ಕೊಂಡು ಬಂದಿದ್ರು. ಈ ಎಲ್ಲಾ ಲೆಕ್ಕಾಚಾರಗಳು ಕೂಡ ಇಲ್ಲಿ ಓಡಾಡ್ತಾ ಇದೆಯಾ? ಹಾಗಾದ್ರೆ ಮುಂದೆ ದಲಿತ ಸಿಎಂ ಆಗಿ ಯಾರು ಗುರುತಿಸ್ಕೊಳ್ಬೇಕು ಅನ್ನೋದು ಹಾಗಾದ್ರೆ ಪರಮೇಶ್ವರ್ ಅವರ ಒತ್ತಾಯ. ಮುಂದೆ ದಲಿತ ಸಿಎಂ ಆಗ್ಬೇಕು ಅಂತೇಳಿ ಯಾಕೆ ಈ ರೀತಿ ಒತ್ತಾಯವನ್ನ ಮಾಡ್ತಾ ಇರೋದು? ಏಕಾಏಕಿಯಾಗಿ ಈ ಕೂಗು ಕೇಳಿ ಬಂದಿದ್ಯಾಕೆ ಅಂದ್ರೆ ಸ್ವಲ್ಪ ದಿನಗಳ ಹಿಂದೆ ಈ ಕೂಗಿತ್ತು, ಆಗ ಹೈಕಮಾಂಡ್ ಇದೆಲ್ಲದಕ್ಕೂ ಕೂಡ ತಡೆಯೊಡ್ಡಿತ್ತು ಅಥವಾ ಹೇಳಿಕೆಗಳನ್ನ ಕೊಡಬೇಡಿ ಅಂತ ವಾರ್ನ್ ಮಾಡಿದ್ರು. ಮತ್ತೊಂದ್ ಕಡೆ ರಾಜಣ್ಣ ಅವರು ಕೂಡ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಆಗುತ್ತೆ ಅಂತ ಹೇಳಿಕೆಗಳನ್ನ ಕೊಟ್ಟು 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 ಸಚಿವ ಸ್ಥಾನವನ್ನೇ ಕಳೆದುಕೊಂಡ್ಬಿಟ್ರು. ಅವರನ್ನ ಸಚಿವ ಸ್ಥಾನದಿಂದಾನೇ ಕೆಳಗಿಳಿಸಲಾಯಿತು. ಅವರಾಗ ಅವರ ರಾಜೀನಾಮೆ ಕೊಟ್ಟಿದ್ದಷ್ಟೇ ಅಲ್ಲ, ಹೈಕಮಾಂಡ್ನಿಂದಾನೇ ಬಂದಂತ ಸಂದೇಶ, ಅವ್ರು ಕೊಡ್ತಾ ಇದ್ದಂತ ಹೇಳಿಕೆಗಳು ಪಕ್ಷಕ್ಕೆ ವಿರೋಧವಾಗಿದೆ, ಶಿಸ್ತು, ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ. ಈಗ ಮತ್ತೊಂದು ಕಡೆ ಪರಮೇಶ್ವರ್ ಅವರು ಕೂಡ ಯಾಕೋ ದಲಿತ ಸಿಎಂ ಕೂಗನ್ನ ಮತ್ತೆ ಎತ್ತುತ್ತಾ ಇದ್ದಾರೆ. ಅವರ ಈ ಲೆಕ್ಕಾಚಾರ ಭಾರಿ ದೊಡ್ಡದಾಗೆ ಇದ್ದಂತೆ ಕಾಣಿಸ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರಿಗೇನೆ ಮುಳುವಾಗುವಂತೆ ಕಾಣಿಸ್ತಾ ಇದೆ ಇವರ ದಲಿತ ಸಿಎಂ ಕೂಗು. ಹೈಕಮಾಂಡ್ನಿಂದ ಏನಾದ್ರೂ ಮೆಸೇಜ್ ಪಾಸ್ ಆಗುತ್ತಾ, ವಾರ್ನ್ ಮಾಡ್ತಾರಾ, ಅದನ್ನ ನೋಡ್ಬೇಕಿದೆ.